ನಮಸ್ಕಾರ ಫ್ರೆಂಡ್ಸ್, Maruthi Tech and Fun ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಕೇವಲ ಐದೇ ನಿಮಿಷಗಳಲ್ಲಿ ಹೇಗೆ ಪಡೆಯೋದು ಎಂಬುದನ್ನು ನಿಮಗೆ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಪಡೆಯಲು ನೀವು nadakacheri ವೆಬ್ಸೈಟ್ಗೆ ಹೋಗ್ಬೇಕಾಗುತ್ತೆ, ಅಥವಾ ನಿಮ್ಮ ಮೊಬೈಲ್ ನಲ್ಲಿ ಆದ್ರೆ ನೀವು ಒಂದು ನೆಮ್ಮದಿ ಕೇಂದ್ರ online ಅಂತ ಒಂದು ಆ್ಯಪ್ ಇದೆ, ಆ ಆ್ಯಪ್ ಅನ್ನು ಕೂಡ ನೀವು ಇನ್ಸ್ಟಾಲ್ ಮಾಡಿಕೊಂಡು ಅದರ ಮೂಲಕ ನೀವು ಅಪ್ಲೈ ಮಾಡಬಹುದು. ಆ ಆ್ಯಪ್ ಅನ್ನು ನೀವು ಓಪನ್ ಮಾಡ್ಕೊಂಡ ನಂತರ ನಿಮಗೆ ಅಲ್ಲಿ ನಾಡ ಕಚೇರಿಯ ಒಂದು ಲಿಂಕ್ ಸಿಗುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಇಲ್ಲಿ ನಾನು ತೋರಿಸ್ತಕ್ಕಂತ ಒಂದು ಇಂಟರ್ಫೇಸ್ ನಿಮಗೆ ಸಿಗುತ್ತೆ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ನಮ್ಮ Maruthi Tech and Fun ಚಾನಲ್ಗೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಮೊದಲಿಗೆ ನೀವು ಗೂಗಲ್ಗೆ ಹೋಗಿ nadakacheri ಅಂತ ಸರ್ಚ್ ಮಾಡಿ. ಫ್ರೆಂಡ್ಸ್, nadakacheri ಅಂತ ಸರ್ಚ್ ಮಾಡಿದ ನಂತರ ನಿಮಗೆ nadakacheri ವೆಬ್ಸೈಟ್ ನ ಒಂದು ಲಿಂಕ್ ಸಿಗುತ್ತೆ. ಸೊ ಇದ್ರ ಮೇಲೆ ನೋಡಿ ಫ್ರೆಂಡ್ಸ್, ಇದು ಒಂದು ನಾಡ ಕಚೇರಿಯ ಒಂದು ಹೊಸ ವೆಬ್ಸೈಟ್. ನಿಮಗೆ ಹಳೆ ವೆಬ್ಸೈಟ್ ನ ಒಂದ್ ಸ್ವಲ್ಪ ಬದಲಾವಣೆ ಮಾಡಿ ನಿಮಗೆ ಹೊಸ ವೆಬ್ಸೈಟ್ ಈ ರೀತಿಯಾಗಿ ಬಿಟ್ಟಿದ್ದಾರೆ. ಸೊ ಇಲ್ಲಿ ಏನ್ ಮಾಡ್ಬೇಕು, ನಾವೀಗ online ಅಪ್ಲಿಕೇಶನ್ ಅಂತ ಇದೆ ನೋಡಿ. ಸೊ online ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಆನಂತರ ಅಪ್ಲೈ online ಅಂತ ಇದೆ ನೋಡಿ, ಅಪ್ಲೈ online ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಸೊ ಆನಂತರ ನಿಮಗೆ ಒಂದು ಮೊಬೈಲ್ ನಂಬರ್ ಕೇಳುತ್ತೆ. ಸೊ ಮೊಬೈಲ್ ನಂಬರ್ ಅನ್ನ ಕೊಡಿ ಇಲ್ಲಿ. ಆನಂತರ ಪ್ರೊಸೀಡ್ ಕೊಡ್ಬೇಕಾಗುತ್ತೆ. ಪ್ರೊಸೀಡ್ ಕೊಟ್ಟ ನಂತರ ನಿಮಗೆ ಈ ರೀತಿಯಾದ ಸ್ಕ್ರೀನ್ ಬರುತ್ತೆ. ಇಲ್ಲಿ ನಿಮಗೆ ರೇಷನ್ ಕಾರ್ಡ್ ನಂಬರ್ ಕೇಳುತ್ತೆ, ಹಾಗೇನೆ ಜಿ ಎಸ್ ಸಿ ನಂಬರ್ ಕೇಳುತ್ತೆ. ಈ ಜಿ ಎಸ್ ಸಿ ನಂಬರ್ ಏನಪ್ಪಾ ಅಂದ್ರೆ ನಿಮ್ಮ ನಿಮ್ಮ ಹತ್ರ ಇರ್ತಕ್ಕಂತ ಹಳೆಯ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದಲ್ಲಿ ಈ ಜಿ ಎಸ್ ಸಿ ನಂಬರ್ ಇರುತ್ತೆ. ಅದು ಆರ್ ಡಿ ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಸೊ ಆ ನಂಬರ್ ಅನ್ನು ನೀವು ಇಲ್ಲಿ ಹಾಕಿದ್ರೆ ನಿಮ್ಗೆ ನಿಮ್ಗೆ ಅದೇ ರೀತಿ ಆದ ಅದರಲ್ಲಿರ್ತಕ್ಕಂಥ ಎಲ್ಲಾ ಡೇಟಾವನ್ನು ಅದು ತಗೊಂಡು ನಿಮ್ಗೆ ಅತಿ ಬೇಗ ನಿಮಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಜನರೇಟ್ ಮಾಡಿಬಿಡುತ್ತೆ. ಸೊ ನಿಮ್ಮ ಹತ್ರ ಹಳೆಯ ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇದ್ರೆ ಅದರ ನಂಬರ್ ಅನ್ನು ಖಂಡಿತವಾಗಿ ನೀವು ಹಾಕೋದನ್ನು ಮರಿಬೇಡಿ. ಸೊ ಆನಂತರ ನಿಮ್ಗೆ ಇಲ್ಲಿ ಜಿಲ್ಲೆ ಹಾಕಿ, ಹಾಗೇನೆ ತಾಲೂಕು, ಹೋಬಳಿ ಇವೆಲ್ಲ ನಿಮ್ಗೆ ನಿಮ್ಮ ಸಂಬಂಧಪಟ್ಟ ಊರಿನ ಏನಿದೆಯಲ್ಲ ಇದೆಲ್ಲ ತುಂಬಿಸಿ. ಆನಂತರ ನಿಮ್ಗೆ ಅಪ್ಲಿಕೆಂಟ್ ನೇಮ್ ಹಾಕಿ, ನೀವು ಯಾರ ಹೆಸರಲ್ಲೂ ನೀವು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ತೆಗೆದುಕೊಂಡಿದ್ರೋ ಸೊ ಅವರ ಹೆಸರನ್ನ ನೀವು ಇಲ್ಲಿ ಹಾಕಿ. ಸೊ ಆನಂತರ ಅವರ ತಂದೆ ಹೆಸರು ಹಾಕಿ. ಸೊ ಆನಂತರ ನಿಮ್ಮ ರಿಸರ್ವೇಶನ್ ಕ್ಯಾಟಗರಿ ಯಾವ್ದಿದೆ ಅದನ್ನು ಹಾಕಿ ನೀವು ಸರ್ಚ್ ಅನ್ನು ಕೊಡಿ. ಫ್ರೆಂಡ್ಸ್, ನೀವು ಇದೆಲ್ಲ ಫಿಲಪ್ ಮಾಡುವಾಗ ನಿಮಗೆ ಕನ್ನಡದಲ್ಲಿ ತುಂಬಕ್ಕೆ ತೊಂದರೆ ಆದ್ರೆ ನಿಮಗೆ ಇಲ್ಲಿ ಕೆಳಗಡೆ ಇಂಗ್ಲಿಷ್ ಅಂತ ಇರುತ್ತೆ, ನೀವು ಇಂಗ್ಲಿಷ್ ಮೇಲೆ ನೀವು ಕ್ಲಿಕ್ ಮಾಡಿ ಆನಂತರ ಇಂಗ್ಲಿಷ್ ಅಲ್ಲಿ ನೀವು ತುಂಬೋದು. ಸೊ ಇದೆಲ್ಲ ಆದ ನಂತರ ನೀವು ಸರ್ಚ್ ಅನ್ನು ಕೊಡಿ. ಫ್ರೆಂಡ್ಸ್, ಇಲ್ಲಿ ನೀವು ಸರ್ಚ್ ಅನ್ನು ಕೊಟ್ಟಾಗ ಒಂದ್ ವೇಳೆ ನಿಮಗೆ ಏನಾದ್ರೂ ಅದು ನಿಮಗೆ ಅರ್ಜಿ ಜನರೇಟ್ ಆಗಿಲ್ಲ ಅಥವಾ ಬಂದಿಲ್ಲ ಅಂದ್ರೆ ನೀವು ನಿಮಗೆ ರೇಷನ್ ಕಾರ್ಡ್ ಬದಲಿಗೆ ಅದು ನಿಮಗೆ ಆಧಾರ್ ಕಾರ್ಡ್ ಅನ್ನು ಕೂಡ ಕೇಳುತ್ತೆ. ಸೊ ಆವಾಗ ಏನ್ ಮಾಡ್ಬೇಕಾಗುತ್ತೆ, ನೀವು ಆ ನಿಂತ ನಂತರ ನೀವು ಆಧಾರ್ ಕಾರ್ಡ್ ಹಾಕಿ ಕೂಡ ನೀವು ಒಂದ್ಸರಿ ನೀವು ಅಲ್ಲಿ ಸರ್ಚ್ ಕೊಟ್ಟು ನೋಡ್ಬೇಕಾಗುತ್ತೆ.
ಫ್ರೆಂಡ್ಸ್, ನೀವು ಆಧಾರ್ ಕಾರ್ಡ್ ನ ಡೀಟೇಲ್ಸ್ ಕೊಡುವಾಗ ಸ್ಪಷ್ಟವಾಗಿ ನೆನ್ಪಿಟ್ಕೊಳ್ಳಿ, ಆಧಾರ್ ಕಾರ್ಡ್ ನಲ್ಲಿ ಹೇಗೆ ಇದೆಯೋ ಅದೇ ರೀತಿಯಾಗಿ ನೀವು ಇಲ್ಲಿ ಅರ್ಜಿಯಲ್ಲಿ ಅಕ್ಷರಗಳನ್ನು ಟೈಪ್ ಮಾಡಬೇಕಾಗುತ್ತೆ. ಅಲ್ಲಿ ಒಂದು ಅಕ್ಷರ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಿಮ್ಗೆ ಆಧಾರ್ ಫೆಚ್ ಆಗಲ್ಲ. ಒಂದ್ ವೇಳೆ ನೀವು ರೇಷನ್ ಕಾರ್ಡ್ ಹಾಕಿ ಸರ್ಚ್ ಮಾಡಿದ್ರೆ ನಿಮ್ಗೆ ರೇಷನ್ ಕಾರ್ಡ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಹೆಸರುಗಳು ಇಲ್ಲಿ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತವೆ. ನೀವು ಯಾರ ಹೆಸರಿನ ಮೇಲೆ ನೀವು ಅದನ್ನ ನೀವು ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ತೆಗಿಬೇಕು, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಅವರ ಡೀಟೇಲ್ಸ್ ಎಲ್ಲ ಓಪನ್ ಆಗಿಬಿಡುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿಗೆ ಒಂದು ಆಟೋಮೆಟಿಕ್ ಆಗಿ ರೇಷನ್ ಕಾರ್ಡ್ ಅಲ್ಲಿ ಇರ್ತಕ್ಕಂಥ ಹೆಸರುಗಳೆಲ್ಲ ಬಂದ್ಬಿಡುತ್ತೆ. ಸೊ ಇದ್ರ ಮೇಲೆ ನೀವು ಮುಂದುವರಿಬಹುದು. ಸೊ ಇದಾದ ನಂತರ ಸೆಕೆಂಡ್ ಸ್ಕ್ರೀನ್ ಬರುತ್ತೆ. ಇಲ್ಲಿ ಸೆಕೆಂಡ್ ಸ್ಕ್ರೀನ್ ಆಲ್ಮೋಸ್ಟ್ ಎಲ್ಲ ಫಿಲ್ ಆಗಿರ್ತವೆ. ಸೊ ಸಣ್ಣ ಪುಟ್ಟ ಯಾವ್ದೋ ಒಂದು ಆಪ್ಷನ್ ಖಾಲಿ ಇದ್ರೆ ಸೊ ಅದನ್ನ ತುಂಬಿ ನೀವು ನೀವು ಡಾಕ್ಯುಮೆಂಟ್ ಅನ್ನು ಅಪ್ಲೋಡ್ ಮಾಡೋ ಒಂದು ಆಪ್ಷನ್ಗೆ ಹೋಗ್ಬೇಕಾಗುತ್ತೆ. ಸೊ ಇದಾದ ನಂತರ ನೀವು ಡಾಕ್ಯುಮೆಂಟ್ಸ್ ಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಮೊದಲನೇದಾಗಿ ಅಡ್ರೆಸ್ ಪ್ರೂಫ್, I D ಪ್ರೂಫ್ಗೋಸ್ಕರ ನೀವು ನಿಮ್ಮ ಆಧಾರ್ ಕಾರ್ಡ್ ಅನ್ನು ಅಪ್ಲೋಡ್ ಮಾಡಿ. ಸೊ ಆನಂತರ ನಿಮ್ಮ ಸ್ಕೂಲ್, ಮಕ್ಕಳ ಸ್ಕೂಲ್ ಇದೆ ಅಂದ್ರೆ ಸ್ಕೂಲ್ ಒಂದು ಸರ್ಟಿಫಿಕೇಟ್ ತಗೊಂಡು ಅದನ್ನು ಕೂಡ ಅಪ್ಲೋಡ್ ಮಾಡಿ. ಸೊ ಇದೆಲ್ಲ ಒಂದು ಪಿ ಡಿ ಎಫ್ ಕನ್ವರ್ಟ್ ಮಾಡಿ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ನಾನು ಪಿ ಡಿ ಎಫ್ ಹೇಗೆ ಕನ್ವರ್ಟ್ ಮಾಡಿ ಅಪ್ಲೋಡ್ ಮಾಡೋದನ್ನು ಕೂಡ ನಿಮಗೆ ಒಂದು ವಿಡಿಯೋದಲ್ಲಿ ತೋರಿಸಿರ್ತೇನೆ. ಸೊ ನಾನು ಕೆಳಗಿನ ಡಿಸ್ಕ್ರಿಪ್ಷನ್ ನಾನು ಕೊಟ್ಟಿರ್ತೇನೆ, ಅದನ್ನ ನೋಡ್ಕೊಂಡು ನೀವು ಪಿ ಡಿ ಎಫ್ ಕನ್ವರ್ಟ್ ಮಾಡೋದನ್ನು ಕೂಡ ನೀವು ಇಲ್ಲಿ ನೋಡ್ಕೊಂಡು ಅಪ್ಲೋಡ್ ಮಾಡ್ಕೊಳ್ಳಿ. ಸೊ ಇದಾದ ನಂತರ ನೀವು ಪೇಮೆಂಟ್ ಆಪ್ಷನ್ಗೆ ಹೋಗ್ಬೇಕಾಗುತ್ತೆ. ಇನ್ನು ಪೇಮೆಂಟ್ ಆಪ್ಷನ್ಗೆ ಹೋದ್ರೆ ನಿಮಗೆ ಅಲ್ಲಿ ನಿಮಗೆ ಡೆಬಿಟ್ ಕಾರ್ಡ್ ಮೂಲಕ ಮಾಡಬಹುದು, ಹಾಗೇನೆ ಕ್ರೆಡಿಟ್ ಕಾರ್ಡ್ ಮೂಲಕನೂ ಮಾಡ್ಬೋದು, ಹಾಗೇನೆ ಇಂಟರ್ನೆಟ್ ಬ್ಯಾಂಕಿಂಗ್ ಕೂಡ ನೀವು ಪೇಮೆಂಟ್ ಮಾಡ್ಬೋದು. ಸೊ ಇದೆಲ್ಲ ಪೇಮೆಂಟ್ ಆದ ನಂತರ ನಿಮಗೆ ಆರ್ ಡಿ ನಂಬರ್ ಜನರೇಟ್ ಆಗುತ್ತೆ. ಸೊ ಫ್ರೆಂಡ್ಸ್, ಈ ಆರ್ ಡಿ ನಂಬರ್ ಅನ್ನು ಒಂದ್ ಕಡೆ ಬರೆದಿಟ್ಕೊಳ್ಳೋದು ಒಳ್ಳೆಯದು. ಫ್ರೆಂಡ್ಸ್, ನಾನು ಇದೇ ರೀತಿ ನಿಮಗೆ ಉಪಯುಕ್ತ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಇದ್ರೆ ನಿಮಗೆ ಒಂದು ಲೈಕ್ ಅನ್ನು ಕೊಡಿ. ಹಾಗೇನೆ ಇಲ್ಲಿವರೆಗೂ ನೀವು Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.